Channel study with parashuramಗೆ ಸ್ವಾಗತ ಅಂತ ಹೇಳ್ತಾ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನಡೀತಕ್ಕಂಥ ಎಸ್ ಎಸ್ ಎಲ್ ಸಿ ವಿಜ್ಞಾನ ಪರೀಕ್ಷೆಗಾಗಿ ನಾವು ಸೈನ್ಸಲ್ಲಿ ಸುಮಾರು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀವಿ. ಸೊ ಎರಡು ಅಂಕ, ಮೂರು ಅಂಕ, ಸ್ಕೋರಿಂಗ್ ಪ್ಯಾಕೇಜ್ಗಳು, ಮಾಡೆಲ್ ಕ್ವಶನ್ ಪೇಪರ್ಗಳು ಎಲ್ಲವೂ ಹಾಕಿದ್ದೀವಿ. ಸೊ ಇವಾಗ ಒಂದೇ ವಿಡಿಯೋದಲ್ಲಿ ಒನ್ ಮಾರ್ಕ್ ಕ್ವಶನ್ಸ್ಗಳನ್ನು ರಿವಿಷನ್ ಮಾಡ್ತೀನಿ. ಖಂಡಿತವಾಗಿ ಬರ್ತಕ್ಕಂಥ ಚಾನ್ಸಸ್ ಭಾಳ ಇದ್ದಾವೆ, ಚೆನ್ನಾಗಿ ನೋಡ್ಕೊಡ್ರಿ. ಸೊ ಮತ್ತೆ ಮಾಡೆಲ್ ಕ್ವಶನ್ ಪೇಪರ್ಗಳು ಬರ್ತಾ ಇದ್ದಾವೆ, ಅವುಗಳಿಂದನೂ ಕೂಡ ಪ್ರಶ್ನೆಗಳು ಬರ್ತವೆ ಅಂತ ಹೇಳ್ತಾ ಚೆನ್ನಾಗಿ ಓದ್ಕೊಡ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತೀನಿ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಪಾಠದಲ್ಲಿ ಉತ್ಕರ್ಷಣೆ ಅಂದ್ರೆ ಏನು ನೋಡ್ಕೊಂಡೋಗ್ರಿ. ಕ್ರಿಯೆಯಲ್ಲಿ ವಸ್ತುವೊಂದು ಆಕ್ಸಿಜನ್ ಪಡೆದುಕೊಳ್ಳೋದು ಅಥವಾ ಹೈಡ್ರೋಜನ್ ಅನ್ನು ಕಳೆದುಕೊಳ್ಳೋದನ್ನೇ ಉತ್ಕರ್ಷಣೆ ಅಂತ ಕರಿತೀವಿ. ಚಿಪ್ಸ್ ಪೊಟ್ಟಣದಲ್ಲಿ ತುಂಬೋ ಅನಿಲ ಯಾವುದು, ಏಕೆ? ಸೊ ಚಿಪ್ಸ್ ಪೊಟ್ಟಣದಲ್ಲಿ ನೈಟ್ರೋಜನ್ ಅನಿಲವನ್ನು ತುಂಬಿರ್ತಾರೆ, ಏಕೆಂದರೆ ಉತ್ಕರ್ಷಣಗೊಳ್ಳುವುದನ್ನು ತಡೆಯುವ ಸಲುವಾಗಿ. ವೆರಿ ಮೋಸ್ಟ್ ಇಂಪಾರ್ಟೆಂಟ್, ಪ್ರಕ್ಷೇಪಣ ಕ್ರಿಯೆ ಅಂದರೆ ಏನು? ಪ್ರಕ್ಷೇಪವನ್ನು ಉಂಟು ಮಾಡೋ ರಾಸಾಯನಿಕ ಕ್ರಿಯೆಯೇ ಪ್ರಕ್ಷೇಪಣ. ಬಹಿರುಷ್ಣಕ ಕ್ರಿಯೆ ಅಂದ್ರೇನು? ಉತ್ಪನ್ನಗಳೊಂದಿಗೆ ಉಷ್ಣ ಬಿಡುಗಡೆಯಾಗುವ ಕ್ರಿಯೆ ಬಹಿರುಷ್ಣಕ ಕ್ರಿಯೆ. ಅಂತರುಷ್ಣಕ ಕ್ರಿಯೆ ಅಂದ್ರೇನು? ಶಕ್ತಿ ಹೀರಿಕೆಯಾಗುವ ಕ್ರಿಯೆ ಅಂತರುಷ್ಣಕ ಕ್ರಿಯೆ. ಸೊ ಮುಂದೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠ. ಸಂಶ್ಲೇಷಿತ ಸೂಚಕಗಳಿಗೆ ಉದಾಹರಣೆಗಳನ್ನು ಕೊಡಿ ಅಂತ ಕೇಳಿದ್ದಾರೆ. ಫಿನಾಪ್ತಲಿನ್ ಮತ್ತು ಮೀಥೈಲ್ ಆರೆಂಜ್. ಘ್ರಾಣ ಸೂಚಕ ಅಂದ್ರೇನು? ಉದಾಹರಣೆ ಕೊಡಿ. ಕೆಲವು ವಸ್ತುಗಳು ಆಮ್ಲ ಮತ್ತು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ವಾಸನೆಯನ್ನು ಬದಲಾಯಿಸಿಕೊಳ್ತವೆ. ಉದಾಹರಣೆ ಬೆಳ್ಳುಳ್ಳಿ, ಈರುಳ್ಳಿ, ಲವಂಗ. ಕ್ಷಾರ ಅಂದ್ರೆ ಏನು? ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನೇ ಕ್ಷಾರ ಅಂತ ಕರೀತಾರೆ. ಜಠರದ ಆಮ್ಲ ಶಾಮಕವಾಗಿ ಬಳಸುವ ರಾಸಾಯನಿಕ ಯಾವುದು? ನೆನಪಿಟ್ಕೊಡ್ರಿ, ಮೆಗ್ನೀಸಿಯಂ ಹೈಡ್ರಾಕ್ಸೈಡ್. ಇನ್ನು ಆಮ್ಲ ಮಳೆ ಅಂದ್ರೇನು? ಮಳೆ ನೀರಿನ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇದ್ದರೆ ಅದನ್ನು ಆಮ್ಲ ಮಳೆ ಅಂತೀವಿ. ದಂತ ವೈದ್ಯರು ಪ್ರತ್ಯಾಮ್ಲ ಟೂತ್ಪೇಸ್ಟ್ನ ಬಳಕೆಯನ್ನು ಶಿಫಾರಸು ಮಾಡ್ತಾರೆ, ಏಕೆ? ಸೊ ಬಾಯಿಯಲ್ಲಿನ ಹೆಚ್ಚುವರಿ ಆಮ್ಲವನ್ನು ತಟಸ್ಥಗೊಳಿಸುವ ಸಲುವಾಗಿ ಮತ್ತು ಹಲ್ಲಿನ ಸವೆತ ತಡೆಗಟ್ಟುವ ಸಲುವಾಗಿ ಅವರು ಪ್ರತ್ಯಾಮ್ಲ ಟೂತ್ಪೇಸ್ಟನ್ನೇ ಶಿಫಾರಸು ಮಾಡ್ತಾರೆ. ಇನ್ನು ಜೇನುಹುಳ ಕುಟುಕಿದಾಗ ಅಥವಾ ತುರಿಕೆ ಗಿಡದ ಎಲೆ ಚರ್ಮಕ್ಕೆ ಸೋಂಕಿದಾಗ ಉಂಟಾಗೋ ಉರಿಯ ಉಪಶಮನಕ್ಕೆ ಬಳಸೋ ಅಡುಗೆ ಸೋಡಾ ಬಳಸ್ತಾರೆ, ಏಕೆ? ಸೊ ಮಿಥನೋಯಿಕ್ ಆಮ್ಲವನ್ನು ಅಡುಗೆ ಸೋಡಾ ತಟಸ್ಥ ಮಾಡ್ತದ, ಆ ಕಾರಣಕ್ಕಾಗಿ ಅಡುಗೆ ಸೋಡಾವನ್ನೇ ಬಳಸ್ತಾರೆ. ಜಿಪ್ಸಮ್ನ ರಾಸಾಯನಿಕ ಹೆಸರೇನು? Calcium sulphate hemihydrate. ಬಾಯಿಯ ಪಿ ಎಚ್ ಮೌಲ್ಯ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆಯಾದಾಗ ಏನಾಗ್ತದ? ಹಲ್ಲಿನ ಮೇಲಿನ ಎನಾಮಲ್ ಸವಿತದ. ನೆಕ್ಸ್ಟ್ ಬ್ರೈನ್ ದ್ರಾವಣ ಅಂದ್ರೆ ಏನಂತ ಕೇಳಿದರೆ ಸೋಡಿಯಂ ಕ್ಲೋರೈಡ್ನ ಜಲೀಯ ದ್ರಾವಣ. ಪಿ ಎಚ್ ಮಾನ ಎಂದ್ರೇನು? ದ್ರಾವಣದಲ್ಲಿನ ಹೈಡ್ರೋಜನ್ ಅಥವಾ ಹೈಡ್ರೋನಿಯಂ ಅಯಾನುಗಳ ಸಾರಥ್ಯವನ್ನು ಅಳೆಯುವ ಮಾನವೇ ಪಿ ಎಚ್ ಮಾನ. ಚಲುವೆ ಪುಡಿಯ ರಾಸಾಯನಿಕ ಹೆಸರೇನು? ಕ್ಯಾಲ್ಸಿಯಂ ಆಕ್ಸಿಕ್ಲೋರೈಡ್ ಅಂತ ಬರೆದ್ರೆ ನಿಮ್ಮ ಉತ್ತರ ಸರಿ ಆಗ್ತದೆ. ಲೋಹಗಳು ಅಲೋಹಗಳು ಪಾಠದಲ್ಲಿ ಒನ್ ಮಾರ್ಕ್ ಕ್ವಶನ್. ಕುಟ್ಟೆತೆ ಅಂದ್ರೇನು? ಕೆಲವು ಲೋಹಗಳನ್ನು ಕುಟ್ಟಿ ತೆಳುವಾಗಿ ಹಾಳೆಗಳನ್ನಾಗಿ ಮಾಡೋದು. ತನ್ಯತೆ ಅಂದ್ರೇನು? ಕೆಲವು ಲೋಹಗಳನ್ನು ಕಾಯಿಸಿ ಎಳೆದಾಗ ತಂತಿಗಳಾಗಿ ಮಾಡೋದು. ಉಷ್ಣದ ಅತ್ಯುತ್ತಮ ವಾಹಕ ಲೋಹ ಬೆಳ್ಳಿ ಮತ್ತು ತಾಮ್ರ ನೆನಪಿರಲಿ. ಅತಿ ಹೆಚ್ಚು ತನ್ಯತೆ ಗುಣ ಪ್ರದರ್ಶಿಸುವ ಲೋಹ ಚಿನ್ನ. ಉಷ್ಣದ ದುರ್ಬಲ ವಾಹಕದ ಲೋಹ ಸೀಸ ಪಾದರಸ. ಅತ್ಯಂತ ಕಠಿಣವಾದ ಹೆಚ್ಚಿನ ಕರಗು ಮತ್ತು ಕುದಿ ಬಿಂದುವನ್ನು ಹೊಂದಿರುವ ಇಂಗಾಲದ ಬಹುರೂಪ ವಜ್ರ.
ಸಾಮಾನ್ಯವಾಗಿ ಲೋಹಗಳು ಆಮ್ಲಗಳೊಂದಿಗೆ ವರ್ತಿಸಿ ಬಿಡುಗಡೆಯಾಗುವ ಅನಿಲ ಹೈಡ್ರೋಜನ್. ಸೋಡಿಯಂ ಮತ್ತು ಪೊಟ್ಯಾಸಿಯಂ ಲೋಹಗಳನ್ನು ಸೀಮೆಯಲ್ಲಿ ಇಟ್ಟಿರ್ತಾರೆ ಏಕೆ? ಸೊ ಕ್ರಿಯಾಪಟು ಲೋಹವಾಗಿದ್ದು ಗಾಳಿ ಮತ್ತು ನೀರಿನೊಂದಿಗೆ ವರ್ತಿಸಿ ಅದನ್ನು ಉರಿತದ. ಸೊ ಹೀಗಾಗಿ ಅದನ್ನು ತಪ್ಪಿಸುವ ಸಲುವಾಗಿ ಸೀಮೆ ಎಣ್ಣೆಯಲ್ಲಿ ಸಂರಕ್ಷಿಸಿ ಇಡ್ತಾರೆ. ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸುವ ಎರಡು ಕ್ರಿಯಾಶೀಲ ಲೋಹಗಳು ಸೋಡಿಯಂ ಮತ್ತು ಪೊಟ್ಯಾಸಿಯಂ. ಅಯಾನಿಕ್ ಸಂಯುಕ್ತ ಅಂದರೆ ಏನು? ಎಲೆಕ್ಟ್ರಾನ್ಗಳು ಲೋಹದಿಂದ ಅಲೋಹಗಳಿಗೆ ವರ್ಗಾವಣೆಯಾಗುವುದರ ಮೂಲಕ ಉಂಟು ಮಾಡುವ ಸಂಯುಕ್ತವೇ ಅಯಾನಿಕ್ ಸಂಯುಕ್ತಗಳು. ಅಯಾನಿಕ್ ಸಂಯುಕ್ತಗಳ ಕರಗೋ ಬಿಂದು ಮತ್ತು ಕುದಿ ಬಿಂದು ಹೆಚ್ಚು ಏಕೆ? ಈ ಅಣುಗಳ ನಡುವೆ ಪ್ರಬಲ ಅಯಾನಿಕ್ ಬಂಧವನ್ನು ಹೊಡೆಯಲು ಹೆಚ್ಚಿನ ಶಕ್ತಿ ಬೇಕಾಗ್ತದೆ. ಅದಿರುಗಳ ಪುಷ್ಟೀಕರಣ ಅಂದ್ರೇನು? ಲೋಹೋದ್ಧರಣ ಮಾಡುವ ಮೊದಲು ಅದುರಿನಲ್ಲಿರುವ ಕಲ್ಮಶಗಳನ್ನು ಬೇಡಿ ಬೇರ್ಪಡಿಸೋದೇ ಅದುರುಗಳ ಪುಷ್ಟೀಕರಣ. ಗ್ಯಾಲ್ವನೀಕರಣ ಅಂದ್ರೇನು? ಉಕ್ಕು ಮತ್ತು ಕಬ್ಬಿಣವನ್ನು ತುಕ್ಕಿನಿಂದ ರಕ್ಷಿಸಲು ಸತುವಿನ ತೆಳುವಾದ ಲೇಪನ ಮಾಡೋದೇ ಗ್ಯಾಲ್ವನೀಕರಣ. ಮಿಶ್ರಲೋಹ ಲೋಹ ಲೋಹಗಳ ಅಥವಾ ಲೋಹ ಅಲೋಹಗಳ ಸಮರೂಪ ಮಿಶ್ರಣವೇ ಮಿಶ್ರಲೋಹ. ಅಮಾಲ್ಗಮ್ ಅಂದ್ರೇನು? ಮಿಶ್ರಲೋಹದ ಒಂದು ಘಟಕ ಪಾದರಸವಾಗಿದ್ದರೆ ಅದನ್ನು ಅಮಾಲ್ಗಮ್ ಅಂತ ಕರಿತೀವಿ. ಇಂಪಾರ್ಟೆಂಟ್ ಇತ್ತು. ಎಸ್, ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಪಾಠದಲ್ಲಿ ಬರ್ತೀನಿ. ಸೊ ಇಲ್ಲಿರ್ತಕ್ಕಂಥ ಒನ್ ಮಾರ್ಕ್ ಕ್ವಶನ್ಸ್ ಏನಪ್ಪ ಅಂದ್ರೆ, ಕಾರ್ಬನ್ ಹೆಚ್ಚಿನ ಸಂಯುಕ್ತಗಳನ್ನು ಉಂಟು ಮಾಡಲು ಕಾರಣವಾದ ಅದರ ಅನನ್ಯ ಗುಣ ಯಾವುದು ಅಂತ ಕೇಳಿದರೆ ಕೆಟನೀಕರಣ ಮತ್ತು ಟೆಟ್ರಾವೆಲೆನ್ಸಿ. ಕೆಟನೀಕರಣ ಅಂದರೆ ಏನು? ಕಾರ್ಬನ್ ಇತರ ಪರಮಾಣುಗಳೊಂದಿಗೆ ಬಂಧಗಳನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡೋ ಗುಣವನ್ನು ಕೆಟನೀಕರಣ ಅಂತ ಕರಿತೀವಿ. ಕ್ರಿಯಾಗುಂಪು ಅಂದ್ರೇನು? ಸಂಯುಕ್ತಗಳ ವಿಶೇಷ ಗುಣಗಳಿಗೆ ಕಾರಣವಾಗುವ ಗುಂಪುಗಳಿಗೆ ಕ್ರಿಯಾಗುಂಪು ಅಂತ ಕರಿತೀವಿ. ಹೈಡ್ರೋಜನೀಕರಣ ಅಂದರೆ ಏನು? ಅಪರ್ಯಾಪ್ತ ಎಣ್ಣೆಗಳನ್ನು ಪರ್ಯಾಪ್ತ ಕೊಬ್ಬುಗಳನ್ನಾಗಿ ಪರಿವರ್ತಿಸುವ ಕ್ರಿಯೆಯೇ ಹೈಡ್ರೋಜನೀಕರಣ. ಅತ್ಯಂತ ಸರಳ ಹೈಡ್ರೋಕಾರ್ಬನ್ ಯಾವುದು? ಮೀಥೇನ್. ಅದನ್ನು ಸಿ ಎಚ್ ಫೋರ್ ಅಂತೀವಿ. ಇದು ಅಲ್ಕೇನ್ನ ಮೊದಲ ಸದಸ್ಯ. ಜೌಗು ಅನಿಲ, ಜೈವಿಕ ಅನಿಲದ ಪ್ರಧಾನ ಘಟಕ ಕೂಡ ಮೀಥೇನ್ ಆಗದ. ಆದೇಶನ ಕ್ರಿಯೆ ಅಂದ್ರೇನು? ಒಂದು ಪ್ರಕಾರದ ಪರಮಾಣುಗಳು ಅಥವಾ ಪರಮಾಣುಗಳ ಗುಂಪುಗಳು ಇನ್ನೊಂದರ ಸ್ಥಾನವನ್ನು ಪಲ್ಲಟಗೊಳಿಸುವ ಕ್ರಿಯೆ ಆದೇಶನ ಕ್ರಿಯೆ. ಹೈಡ್ರೋಕಾರ್ಬನ್ಗಳ ಸಂಕಲನ ಕ್ರಿಯೆ ಅಂದ್ರೇನು? ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಪೆಲೇಡಿಯಂ ಮತ್ತು ನಿಕೆಲ್ನಂಥ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಹೈಡ್ರೋಜನ್ ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನು ಉಂಟು ಮಾಡೋದೇ ಹೈಡ್ರೋಕಾರ್ಬನ್ನ ಸಂಕಲನ ಕ್ರಿಯೆ ಅಂತ ಬರೆದ್ರೆ ಸಾಕು. ಮುಂದಿನ ಪಾಠ ಜೀವಕ್ರಿಯೆಗಳು. ಎಸ್, ಜೀವಕ್ರಿಯೆ ಅಂದರೆ ಏನು ಅಂತಂದರೆ ಜೀವದ ನಿರ್ವಹಣೆಗೆ ಜೀವಿಗಳಲ್ಲಿ ಕಂಡುಬರುವ ಮೂಲಭೂತ ಕ್ರಿಯೆಯೇ ಜೀವಕ್ರಿಯೆಗಳು. ಉಸಿರಾಟ ಅಂದರೆ ಏನು? ಆಹಾರದಲ್ಲಿರುವ ಶಕ್ತಿಯನ್ನು ಉತ್ಕರ್ಷಣದ ಮೂಲಕ ಬಿಡುಗಡೆ ಮಾಡೋ ಪ್ರಕ್ರಿಯೆ ಉಸಿರಾಟ. ಉಸಿರಾಟದ ಎರಡು ವಿಧಗಳು, ವಾಯುವಿಕ ಉಸಿರಾಟ, ಅವಾಯುವಿಕ ಉಸಿರಾಟ. ಮನುಷ್ಯರಂಥ ಬಹುಕೋಶೀಯ ಜೀವಿಗಳ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆ ಸಾಕಾಗೋದಿಲ್ಲ ಏಕೆ? ಸೊ ಮನುಷ್ಯ ಬಹುಕೋಶೀಯ ಜೀವಿಯಾಗಿದ್ದು ಎಲ್ಲ ಕೋಶಗಳು ಪರಿಸರದ ಸಂಪರ್ಕದಲ್ಲಿ ಇರೋದಿಲ್ಲ. ಆದ್ದರಿಂದ ಆಕ್ಸಿಜನ್ ಅವಶ್ಯಕತೆಯನ್ನು ಪೂರೈಸಲು ವಿಸರಣೆ ಸಾಕಾಗೋದಿಲ್ಲ. ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಿರುವ ಕಚ್ಚಾ ವಸ್ತುಗಳು ನೀರು, ಕಾರ್ಬನ್ ಡೈಆಕ್ಸೈಡ್, ಸೂರ್ಯನ ಬೆಳಕು. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆ ವರ್ಣಕ ಕ್ಲೋರೋಫಿಲ್, ಪತ್ರಹರಿತು ಅಂತೀವಿ. ಮರುಭೂಮಿ ಸಸ್ಯಗಳು ಯಾವ ಹೊತ್ತಿನಲ್ಲಿ ಕಾರ್ಬನ್ ಡೈಆಕ್ಸೈಡನ್ನು ಒಳಗೊಳ ಒಳ ತೆಗೆದುಕೊಳ್ತವೆ ಅಂತ ಕೇಳಿದ್ರು ರಾತ್ರಿ ವೇಳೆ.
ಕಾರ್ಬನ್ ಕಾರ್ಬೋಹೈಡ್ರೇಟ್ನ ಜೀರ್ಣಕ್ರಿಯೆಯನ್ನು ಪ್ರಾರಂಭಿಸುವ ಕಿಣ್ವ ಲಾಲಾರಸದ ಅಮೈಲೇಸ್. ನಮ್ಮ ಜಠರದಲ್ಲಿ ಕಂಡುಬರುವ ಹೈಡ್ರೋಕ್ಲೋರಿಕ್ ಆಮ್ಲದ ಪಾತ್ರ, ಅದು ಪೆಪ್ಸಿನ್ ಕ್ರಿಯೆಗೆ ಆಮ್ಲೀಯ ಮಾಧ್ಯಮವನ್ನು ಉಂಟು ಮಾಡ್ತದೆ. ಜಠರದ ಗ್ರಂಥಿಗಳಿಂದ ಲೊಳೆಯು ಸ್ರವಿಸಲ್ಪಡದಿದ್ದರೆ ಏನಾಗ್ತದ? ಜಠರದ ಒಳಗೋಡೆ ಆಮ್ಲದಿಂದ ಹಾನಿಯಾಗ್ತದೆ. ಅವಾಯುವಿಕ ಉಸಿರಾಟದ ಉತ್ಪನ್ನಗಳನ್ನು ಹೆಸರಿಸ್ರಿ, ಎಥನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ನಮ್ಮ ಸ್ನಾಯುಗಳಲ್ಲಿ ಲ್ಯಾಕ್ಟಿಕ್ ಆಮ್ಲ ಯಾವಾಗ ಉತ್ಪತ್ತಿಯಾಗ್ತದ? ಜೀವಕೋಶಗಳಲ್ಲಿ ಆಕ್ಸಿಜನ್ ಕೊರತೆಯಿಂದ. ಮುಂದಿನ ಪ್ರಶ್ನೆ, ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಆಕ್ಸಿಜನ್ ಯುಕ್ತ ಮತ್ತು ಆಕ್ಸಿಜನ್ ರಿಕ್ತ ರಕ್ತ ಪ್ರತ್ಯೇಕಿಸಲ್ಪಡುತ್ತದೆ ಏಕೆ? ಸ್ತನಿಗಳು ಮತ್ತು ಪಕ್ಷಿಗಳು ಹೆಚ್ಚು ಚಟುವಟಿಕೆಯಿಂದ ಇರಲು ಹೆಚ್ಚು ಶಕ್ತಿಯ ಅವಶ್ಯಕತೆ ಇರೋದ್ರಿಂದ ಅನ್ನೋದನ್ನು ನೀವು ಬರಿಬೇಕು. ಮೆದೋಜೀರಕ ಗ್ರಂಥಿಯು ಸ್ರವಿಸುವ ಕಿಣ್ವಗಳನ್ನು ಹೆಸರಿಸ್ರಿ, ಅವುಗಳ ಕಾರ್ಯವನ್ನು ತಿಳಿಸ್ರಿ. ಇಲ್ಲಿ ಟ್ರಿಪ್ಸಿನ ಬರ್ತದ, ಇದು ಪ್ರೋಟೀನನ್ನು ಜೀರ್ಣ ಮಾಡ್ತದ. ಲೈಪೇಸ್ ಬರ್ತದ, ಕೊಬ್ಬುಗಳ ಎಮಲ್ಸೀಕರಣ ವೆರಿ ಮೋಸ್ಟ್ ಇಂಪಾರ್ಟೆಂಟ್. ಕೊಬ್ಬುಗಳ ಎಮಲ್ಸೀಕರಣ ಅಂದರೆ ಏನು? ಸಣ್ಣ ಕರುಳಿನಲ್ಲಿ ಕಂಡುಬರುವ ಕೊಬ್ಬುಗಳ ದೊಡ್ಡ ದೊಡ್ಡ ತುಂಡುಗಳನ್ನು ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ವಿಭಜನೆ ಮಾಡೋ ಕ್ರಿಯೆ ಕೊಬ್ಬುಗಳ ಎಮಲ್ಸೀಕರಣ. ಅಪಧಮನಿಗಳು ದಪ್ಪವಾದ ಸ್ಥಿತಿಸ್ಥಾಪಕ ಭಿತ್ತಿಯನ್ನು ಹೊಂದಿವೆ ಏಕೆ? ಸ್ವರಕ್ತ ಹೃದಯದಿಂದ ಅತಿ ಹೆಚ್ಚಿನ ಒತ್ತಡದಲ್ಲಿ ಹೊರಹೊಮ್ಮುವುದರಿಂದ. ಇಮ್ಮಡಿ ಪರಿಚಲನೆ ಅಂದರೆ ಏನು? ರಕ್ತ ದೇಹದಲ್ಲಿ ಪೂರ್ಣ ಪರಿಚಲನೆಗೆ ಹೃದಯವನ್ನು ಎರಡೂ ಬಾರಿ ಹಾದು ಹೋಗೋದೇ ಇಮ್ಮಡಿ ಪರಿಚಲನೆ. ನೆಫ್ರಾನ್ ಅಂದ್ರೇನು? ಮೂತ್ರಪಿಂಡಗಳ ರಚನಾತ್ಮಕ ಮತ್ತು ಕಾರ್ಯಾತ್ಮಕ ಘಟಕ. ವಿಲೈಗಳಂದ್ರೇನು? ಸಣ್ಣ ಕರುಳಿನ ಒಳಗೋಡೆಯಲ್ಲಿ ಕಂಡುಬರುವ ಬೆರಳಿನಂಥ ರಚನೆಗಳು. ವಸ್ತು ಸ್ಥಾನಾಂತರ ಅಂದ್ರೇನು? ವಿಲೀನಗೊಳ್ಳಬಲ್ಲ ದ್ಯುತಿ ಸಂಶ್ಲೇಷಣೆ ಉತ್ಪನ್ನಗಳೇ ವಸ್ತು ಸ್ಥಾನಾಂತರಣ. ಇನ್ನು ಬಾಷ್ಪ ವಿಸರ್ಜನೆ ಅಂದ್ರೇನು? ಗಾಳಿಗೆ ತೆರೆದ ಸಸ್ಯದ ಭಾಗಗಳಿಂದ ಆವಿಯ ರೂಪದಲ್ಲಿ ನೀರು ನಷ್ಟವಾಗೋದು ಅಂತ ಬರೆದ್ರೆ ಸಾಕು. ಅನುವಂಶೀಯತೆ ಪಾಠದಲ್ಲಿ ಬರ್ತಕ್ಕಂಥ ಒನ್ ಮಾರ್ಕ್ ಕ್ವಶನ್. ಭಿನ್ನತೆ ಅಂದ್ರೇನು? ಒಂದು ಪ್ರಭೇದಕ್ಕೆ ಒಳಗಾದ ಸೇರಿದ ಜೀವಿಗಳ ಗುಣಲಕ್ಷಣಗಳ ನಡುವೆ ಕಂಡುಬರುವ ವ್ಯತ್ಯಾಸಗಳನ್ನು ಭಿನ್ನತೆ ಅಂತ ಕರಿತೀವಿ. ಮೆಂಡಲ್ ರವರ ಏಕತಳೀಕರಣ ಪ್ರಯೋಗದ ವ್ಯಕ್ತರೂಪ ಮತ್ತು ಜೀನ್ ನಮೂನರ ಅನುಪಾತ ತಿಳಿಸಿ. ವ್ಯಕ್ತರೂಪ ಅನುಪಾತ ಮೂರು ಅನುಪಾತ ಒಂದು, ಜೀನ್ ನಮೂನೆ ಅನುಪಾತ ಒಂದು ಅನುಪಾತ ಎರಡು ಅನುಪಾತ ಒಂದು ಇಂಪಾರ್ಟೆಂಟ್ ಇತ್ತು. ಏಕತಳೀಕರಣ ಅಂದರೆ ಏನು? ಒಂದು ಲಕ್ ಒಂದು ಲಕ್ಷಣಕ್ಕೆ ಸಂಬಂಧಿಸಿದಂತೆ ಎರಡು ವಿಭಿನ್ನ ರೂಪಗಳನ್ನು ಹೊಂದಿರುವ ಸಸ್ಯಗಳನ್ನು ಅಡ್ಡ ಹಾಯಿಸುವ ಪ್ರಕ್ರಿಯೆ ಏಕತಳೀಕರಣ. ಬಸವನ ಹುಳುವಿನಲ್ಲಿರುವ ಲಿಂಗ ನಿರ್ಧಾರಣೆಯ ಅಂಶ ಯಾವುದು? ನಿಷೇಚನ ಹೊಂದಿದ ಮೊಟ್ಟೆಗಳನ್ನು ಇಡುವ ತಾಪಮಾನದಿಂದ. ನೆಕ್ಸ್ಟ್ ಇವುಗಳ ವ್ಯಕ್ತ ರೂಪವನ್ನು ತಿಳಿಸಿ ಅಂತ ಕೇಳಿದ್ದಾರೆ. ಸೊ ಅದನ್ನು ಕೂಡ ಸ್ವಲ್ಪ ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಮುಂದಿನ ಪಾಠಕ್ಕೆ ಬರೋಣ, ಬೆಳಕು ಪ್ರತಿಫಲನ ಮತ್ತು ವಕ್ರೀಭವನ ಅಂತಕ್ಕಂಥ ಪಾಠ. ಎಸ್, ಗೋಳೀಯ ದರ್ಪಣ ಅಂದ್ರೇನು? ಪ್ರತಿಫಲಿಸುವ ಮೇಲ್ಮೈ ಗೋಳಾಕೃತಿಯನ್ನಾಗಿ ಹೊಂದಿರೋ ದರ್ಪಣ. ದರ್ಪಣ ಧ್ರುವ ಅಂದರೆ ಏನು? ಪ್ರತಿಫಲಿಸುವ ಮೇಲ್ಮೈ ಕೇಂದ್ರ. ವಕ್ರತಾ ಕೇಂದ್ರ ಮತ್ತು ವಕ್ರತಾ ತ್ರಿಜ್ಯ ಎಂದರೇನು? ಗೋಳೀಯ ದರ್ಪಣ ಗೋಳದ ಭಾಗವಾಗಿದ್ದು ಅದರ ಕೇಂದ್ರವೇ ವಕ್ರತಾ ಕೇಂದ್ರ.
ಇನ್ನು ವಕ್ರತಾ ಕೇಂದ್ರ ಗೋಳೀಯ ದರ್ಪಣದ ಪ್ರತಿಫಲಿಸುವ ಭಾಗವೇ ವಕ್ರತಾ ತ್ರಿಜ್ಯ. ಇದು ವಕ್ರತಾ ಕೇಂದ್ರ, ಇದು ವಕ್ರತಾ ತ್ರಿಜ್ಯ. ಇನ್ನು ಸತ್ಯ ಮತ್ತು ತಲೆಕೆಳಗಾದ ಪ್ರತಿಬಿಂಬ ಉಂಟು ಮಾಡೋ ಗೋಲಿಯ ದರ್ಪಣ ನಿಮ್ನ ದರ್ಪಣ. ಗೋಳಿಯ ದರ್ಪಣದ ವಕ್ರತಾ ತ್ರಿಜ್ಯ ಮೂವತ್ತು ಸೆಂಟಿಮೀಟರ್ ಇದ್ದರೆ ಸಂಗಮ ದೂರ ಎಷ್ಟು ಅಂತ ಕೇಳಬೇಕು. ಸಂಗಮ ದೂರ ವಕ್ರತಾ ತ್ರಿಜ್ಯದ ಅರ್ಧದಷ್ಟಿರ್ತದೆ, ಗೊತ್ತಿರಲಿ. R is equal to two F ಅಂದರೆ F is equal to R divided by two, ಮೂವತ್ತು ಭಾಗಿಸು ಎರಡು ಅಂತಂದ್ರೆ ಹದಿನೈದು ಸೆಂಟಿಮೀಟರ್ ಆಗ್ತದೆ. ವಾಹನದ ಹಿನ್ನೋಟ ದರ್ಪಣದಲ್ಲಿ ಪೀನ ದರ್ಪಣ ಏಕೆ ಬಳಸ್ತಾರೆ ಅಂತ ಕೇಳಿದ್ರು. ಪೀನ ದರ್ಪಣದ ಹೊರ ಅಂಚಿನ ಕಡೆಗೆ ವಕ್ರತೆ ಹೊಂದಿರೋದ್ರಿಂದ ಚಾಲಕರಿಗೆ ಅದರ ಹಿಂಭಾಗದ ಹೆಚ್ಚಿನ ಕ್ಷೇತ್ರ ವೀಕ್ಷಿಸಲು ಸಹಾಯ. ಬೆಳಕಿನ ವಕ್ರೀಭವನ ಅಂದರೆ ಏನು? ಬೆಳಕಿನ ಕಿರಣಗಳು ಒಂದು ಪಾರದರ್ಶಕ ಮಾಧ್ಯಮದಿಂದ ಇನ್ನೊಂದು ಪಾರದರ್ಶಕ ಮಾಧ್ಯಮಕ್ಕೆ ಓರೆಯಾಗಿ ಪ್ರವೇಶಿಸಿದಾಗ ದಿಕ್ಕು ಬದಲಿಸುವ ವಿದ್ಯಮಾನವೇ ಬೆಳಕಿನ ವಕ್ರೀಭವನ. ವಕ್ರೀಭವನ ಸೂಚ್ಯಂಕ ಅಂದ್ರೆ ಏನು? ನೀಡಿರುವ ಎರಡು ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ವೇಗದ ನಿಷ್ಪತ್ತಿಗೆ ವಕ್ರೀಭವನ ಸೂಚ್ಯಂಕ ಅಂತ ಕರಿತೀವಿ. ಇನ್ನು ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ ಅಂದ್ರೆ ಏನು? ಗಾಳಿಯಲ್ಲಿ ಬೆಳಕಿನ ವೇಗ ಮತ್ತು ಮಾಧ್ಯಮದಲ್ಲಿ ಬೆಳಕಿನ ವೇಗವನ್ನ ಮಾಧ್ಯಮದಲ್ಲಿ ಬೆಳಕಿನ ವೇಗದ ಅನುಪಾತವೇ ನಿರಪೇಕ್ಷ ವಕ್ರೀಭವನ ಸೂಚ್ಯಂಕ ಅಂತ ಕರಿತೀವಿ. ಇನ್ನು ಮುಂದಿನ ಪ್ರಶ್ನೆ ಏನಿದೆ ಅಂತಂದ್ರೆ, ಎಸ್ ದ್ಯುತಿರಂಧ್ರ ಮತ್ತು ದೃಕ್ಕೇಂದ್ರ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಸೊ ಗೋಳಿಯ ಮಸೂರದ ವೃತ್ತಾಕಾರದ ಸೀಮಾರೇಖೆಯ ವ್ಯಾಸವೇ ದ್ಯುತಿರಂಧ್ರ ಅಂತ ಕರಿತೀವಿ. ಮಸೂರದ ಕೇಂದ್ರ ಬಿಂದುವನ್ನ ದೃಕ್ ಕೇಂದ್ರ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ ಇತ್ತು, ಮಸೂರದ ಸಾಮರ್ಥ್ಯ ಅಂದ್ರೆ ಏನು, ಅದರ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಇನ್ನು ನೆಕ್ಸ್ಟ್, ಬೆಳಕಿನ ಕಿರಣಗಳನ್ನ ಕೇಂದ್ರೀಕರಿಸುವ ಮತ್ತು ವಿಕೇಂದ್ರೀಕರಿಸುವ ಸಾಮರ್ಥ್ಯವನ್ನ ಮಸೂರದ ಸಾಮರ್ಥ್ಯ ಅಂತ ಕರಿತೀವಿ. ಮುಂದಿನ ಪ್ರಶ್ನೆ, ಮಸೂರದ ಸಾಮರ್ಥ್ಯದ ಏಕಮಾನ ಯಾವುದು ಅಂತ ಕೇಳಿದ್ರು. ಸೊ ಮಸೂರದ ಸಾಮರ್ಥ್ಯದ ಏಕಮಾನ ಏನಪ್ಪಾ ಅಂತಂದ್ರೆ ಅದು ಡಯಾಪ್ಟರ್. ಇನ್ನು ಒಂದು ಡಯಾಪ್ಟರ್ ಅಂದ್ರೆ ಏನು? ಒಂದು ಮೀಟರ್ ಸಂಗಮ ದೂರ ಹೊಂದಿರುವ ಮಸೂರದ ಸಾಮರ್ಥ್ಯವನ್ನೇ ಒಂದು ಡಯಾಪ್ಟರ್ ಅಂತ ಕರಿತೀವಿ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಮಾನವನ ಕಣ್ಣು ಮತ್ತೆ ವರ್ಣಮಯ ಜಗತ್ತು ಅಂತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಒಂದಂಕದ ಪ್ರಶ್ನೆಗಳು. ದೃಷ್ಟಿ ವ್ಯಾಪ್ತಿ ಅಂದ್ರೆ ಏನು? ಸಾಮಾನ್ಯ ಕಣ್ಣು ವೀಕ್ಷಿಸಬಲ್ಲ ಕನಿಷ್ಠ ದೂರ ಮತ್ತು ಗರಿಷ್ಠ ದೂರಗಳ ನಡುವಿನ ಅಂತರವನ್ನ ದೃಷ್ಟಿ ವ್ಯಾಪ್ತಿ ಅಂತ ಕರಿತೀವಿ. ಟಿಂಡಾಲ್ ಪರಿಣಾಮ ಅಂದ್ರೆ ಏನು? ಕಲೀಲದ ಕಣಗಳು ಬೆಳಕನ್ನು ಚದುರಿಸುವ ವಿದ್ಯಮಾನವೇ ಟಿಂಡಾಲ್ ಪರಿಣಾಮ. ಬೆಳಕಿನ ವರ್ಣ ವಿಭಜನೆ ಅಂದ್ರೆ ಏನು? ಬಿಳಿ ಬಣ್ಣದ ಬೆಳಕು ಅದರ ಘಟಕ ಬಣ್ಣಗಳನ್ನಾಗಿ ಬೇರ್ಪಡಿಸುವ ವಿದ್ಯಮಾನವೇ ಬೆಳಕಿನ ವರ್ಣ ವಿಭಜನೆ. ಬೆಳಕಿನ ರೋಹಿತ ಎಂದರೇನು? ಬೆಳಕಿನ ಕಿರಣದ ವರ್ಣಮಯ ಘಟಕಗಳ ಪಟ್ಟಿಯೇ ಬೆಳಕಿನ ರೋಹಿತ. ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂದ್ರೇನು? ಬೆಳಕಿನ ಮಸೂರದ ಸಂಗಮ ದೂರವನ್ನು ಹೊಂದಾಣಿಕೆ ಮಾಡೋ ಸಾಮರ್ಥ್ಯವೇ ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ. ಕೆಟರಾಕ್ಟ್ ಅಂದ್ರೇನು? ವಯಸ್ಸಾದವರಿಗೆ ಕೆಲವೊಮ್ಮೆ ಕಣ್ಣಿನ ಸ್ಫಟಿಕ ಮಸೂರವು ಹಾಲಿನಂತೆ ಬೆಳ್ಳಗೆ ಮತ್ತು ಮೋಡ ಕವಿದಂತಾಗುವ ಸ್ಥಿತಿಯೇ ಕೆಟರಾಕ್ಟ್. ಅಪಾಯದ ಸಂಕೇತ ದೀಪಗಳು ಕೆಂಪು ಬಣ್ಣದಲ್ಲಿರಲು ಏಕೆ ಅಂತ ಕೇಳಿದ್ರು. ಕೆಂಪು ಬಣ್ಣ ಮಂಜು ಮತ್ತು ಹೊಗೆಯಿಂದ ಕನಿಷ್ಠ ಚದುರ್ತದನ್ನೋ ಕಾರಣ. ಗಗನಯಾನಿಗಳಿಗೆ ಆಕಾಶ ನೀಲಿಯಾಗಿ ಕಾಣುವುದೇ ಅಥವಾ ಕಪ್ಪಾಗಿ ಕಾಣಲು ಕಾರಣವೇನು? ಅಲ್ಲಿ ವಾಯುಮಂಡಲನೇ ಇರೋದಿಲ್ಲ. ಇನ್ನು ಬೆಳಕಿನ ಸೂಕ್ಷ್ಮ ಕೋಶಗಳು ಯಾವುವು ಅಂತ ಕೇಳಿದರೆ ರಾಡುಗಳು ಮತ್ತು ಕೋನಗಳು.
ರೆಟಿನಾದಲ್ಲಿ ಯಾವ ರೀತಿಯ ಚಿತ್ರ ರೂಪುಗೊಳ್ಳುತ್ತದೆ ಅಂತ ಕೇಳಿದ್ರು, ನಿಜವಾದ ತಲೆ ಕೆಳಕಾದ ಚಿತ್ರ. ಮಾನವನ ಕಣ್ಣಿನ ಸ್ಫಟಿಕದ ಮಸೂರದ ಕಾರ್ಯವೇನು? ವಸ್ತುಗಳನ್ನು ಕೇಂದ್ರೀಕರಿಸಲು ಅಗತ್ಯವಿರುವ ಸರಿಯಾದ ಸಂಗಮ ದೂರವನ್ನು ಒದಗಿಸುವುದು. ಗೋಚರ ವರ್ಣಪಟದಲ್ಲಿ ಯಾವ ಬಣ್ಣ ಉದ್ದವಾದ ತರಂಗಾಂತರ ಹೊಂದಿದೆ? ಕೆಂಪು. ಗೋಚರ ವರ್ಣಪಟಲದಲ್ಲಿ ಯಾವ ಬಣ್ಣದ ತರಂಗಾಂತರ ಕಡಿಮೆ ಬಾಗ್ತದೆ? ಕೆಂಪು. ಗಾಜಿನ ಪಟ್ಟಕದ ವರ್ಣ ವಿಭಜನೆಯಲ್ಲಿ ಹೆಚ್ಚು ಬಾಗುವ ಬಣ್ಣ ಯಾವುದು? ನೇರಳೆ ಅನ್ನೋದು ಗೊತ್ತಿರಲಿ. ವಿದ್ಯುತ್ ಶಕ್ತಿ ಪಾಠದಿಂದ ಬರತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳು. ವಿದ್ಯುತ್ ಮಂಡಲ ಅಂದರೆ ಏನು? ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ್ತ ಮಾರ್ಗವನ್ನು ವಿದ್ಯುತ್ ಮಂಡಲ ಅಂತ ಕರಿತೀವಿ. ವಿದ್ಯುತ್ ಪ್ರವಾಹ ಅಂದರೆ ಏನು? ಏಕಮಾನ ಕಾಲದಲ್ಲಿ ಒಂದು ನಿರ್ದಿಷ್ಟ ಕ್ಷೇತ್ರದ ಮೂಲಕ ಪ್ರವೇಶಿಸುವ ಆವೇಶಗಳ ಪರಿಣಾಮವೇ ವಿದ್ಯುತ್ ಪ್ರವಾಹ. ಒಂದು ವೋಲ್ಟನ್ನು ನಿರೂಪಿಸಿರಿ. ವಾಹಕದ ಎರಡು ಬಿಂದುಗಳ ನಡುವೆ ಒಂದು ಕೂಲಾಂ ಆವೇಶವನ್ನು ತರುವಲ್ಲಿ ಒಂದು ಜೋಲ್ ಕೆಲಸ ನಡೆದರೆ ಅದನ್ನು ಒಂದು ವೋಲ್ಟ್ ಅಂತ ಕರಿತೀವಿ. ಓಮ್ನ ನಿಯಮವನ್ನು ನಿರೂಪಿಸಿರಿ. ನಿರ್ದಿಷ್ಟ ತಾಪದಲ್ಲಿ ರೋಧಕದ ಮೂಲಕ ಹಾಯುವ ವಿದ್ಯುತ್ ಪ್ರವಾಹ ಅದರ ನಡುವಿನ ವಿಭವಾಂತರಕ್ಕೆ ನೇರ ಅನುಪಾತದಲ್ಲೇ ಇರ್ತದೆ. ರಿಯೋಸ್ಟಾಟ್ ಅಂದರೆ ಏನು? ವಿದ್ಯುತ್ ಮಂಡಲದಲ್ಲಿನ ರೋಧವನ್ನು ಬದಲಿಸುವ ಸಾಧನವೇ ರಿಯೋಸ್ಟಾಟ್. ಬದಲಾಯಿಸಬಹುದಾದ ರೋಧ ಅಂದರೆ ಏನು? ವಿದ್ಯುತ್ ವಿಭವಾಂತರದ ಮೂಲವನ್ನು ಬದಲಾಯಿಸದೆ ವಿದ್ಯುತ್ ಪ್ರವಾಹವನ್ನು ನಿಯಂತ್ರಿಸಲು ಉಪಯೋಗಿಸುವ ಘಟಕ. ರೋಧಕ ಅಂದರೆ ಏನು? ಗಣನೀಯವಾದ ರೋಧಕವನ್ನು ಹೊಂದಿದ ವಾಹಕ. ಇನ್ನು ವಿದ್ಯುತ್ನ ಉಷ್ಣೋತ್ಪಾದನಾ ಪರಿಣಾಮದಿಂದ ಕೆಲಸ ಮಾಡುವ ಸಾಧನಗಳು ಬಲ್ಬ್, ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ, ಟೋಸ್ಟರ್. ಮಿಶ್ರಲೋಹಗಳನ್ನು ಉಷ್ಣ ವಿದ್ಯುತ್ ಉತ್ಪಾದನಾ ಸಾಧನದಲ್ಲಿ ಬಳಸ್ತಾರೆ ಏಕೆ ಅಂತ ಕೇಳಿದ್ರು. ಸೊ ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸೋದಿಲ್ಲ ಅಂತ ಕಾರಣ. ವಾಹಕ ಮತ್ತು ಅವಾಹಕಗಳ ರೋಧಶೀಲತೆ ವ್ಯಾಪ್ತಿ ಕೇಳಿದ್ದಾರೆ. ಚೆನ್ನಾಗಿ ನೋಡ್ಕೊಂಡು ಹೋಗಿ. Ten minus ten raise to minus eight ಓಮ್ನಿಂದ ten raise to minus six ohm, ಅವಾಹಕ ten raise to minus eight ಓಮ್ನಿಂದ ten raise to minus six ohm ಅಂತಲೇ ಇದೆ. ಇನ್ನು ಬಹುತೇಕವಾಗಿ ಟಂಗ್ಸ್ಟನ್ ಅನ್ನು ವಿದ್ಯುತ್ ಬಲ್ಬ್ನ ತಂತುವಾಗಿ ಬಳಸ್ತಾರೆ ಏಕೆ ಅಂತ ಕೇಳಿದ್ರು. ಇದರ ಕರಗೋ ಬಿಂದು ಹೆಚ್ಚು ಮತ್ತು ಸುಲಭವಾಗಿ ದಹಿಸೋದಿಲ್ಲ ಅಂತ ಬರಿಬೇಕು. ವಿದ್ಯುತ್ ಸಾಮರ್ಥ್ಯ ಅಂದ್ರೆ ಏನು? ವಿದ್ಯುತ್ ಮಂಡಲದಲ್ಲಿ ಶಕ್ತಿ ಬಳಕೆಯ ದರ. ವಿದ್ಯುತ್ ಶಕ್ತಿಯ ವ್ಯವಹಾರಿಕ ಮಾನ ಯಾವುದು? ಕಿಲೋವ್ಯಾಟ್ ಗಂಟೆ. ಇನ್ನು ಬಲ್ಬ್ನಲ್ಲಿರುವ ಟಂಗ್ಸ್ಟನ್ ತಂತಿಯ ದೀರ್ಘಕಾಲ ಬಾಳಿಕೆಗಾಗಿ ತುಂಬಿರುವ ಅನಿಲಗಳು ನೈಟ್ರೋಜನ್ ಮತ್ತು ಆರ್ಗಾನ್. ಫ್ಯೂಸನ್ನು ಮಂಡಲದಲ್ಲಿ ಸಾಧನಗಳೊಂದಿಗೆ ಹೇಗೆ ಜೋಡಿಸ್ತಾರೆ? ಸರಣಿ ಕ್ರಮ. ಫ್ಯೂಸ್ ತಂತಿಯ ಕಾರ್ಯ ಹೆಚ್ಚಿನ ಪ್ರಮಾಣದ ವಿದ್ಯುತ್ ಪ್ರವಾಹದಿಂದಾಗಿ ಫ್ಯೂಸ್ ತಂತಿಯ ತಾಪ ಹೆಚ್ಚುತ್ತದೆ. ಇದರಿಂದ ಫ್ಯೂಸ್ ಕರಗಿ ಮಂಡಲವನ್ನು ಕಡಿತ ಮಾಡ್ತದೆ ಅಂತಕ್ಕಂಥ ಪಾಯಿಂಟ್ಸನ್ನು ಬರೆದ್ರೆ ನಿಮ್ಮ ಅಂಕ ಕಡೆ ಒಂದು ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂತಂದ್ರೆ ಕೊಡ್ತಾರೆ. ಮುಂದಿನ ಪ್ರಶ್ನೆ, ವಿದ್ಯುತ್ ಸಾಮರ್ಥ್ಯದ ಸೂತ್ರವನ್ನು ಬರೀರಿ ಅಂತ ಕೇಳಿದರು. ಸೊ ಇಷ್ಟು ಮೂರು ಬರ್ತವೆ. P is equal to V I, P is equal to V square V square divided by R, P is equal to I square R ಅಂತಕ್ಕಂಥದ್ದು. ಸೊ ಗೊತ್ತಿರಲಿ, ಇದು ಕೂಡ ಇಂಪಾರ್ಟೆಂಟ್ ಇತ್ತು. ಇನ್ನು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಅಂತಕ್ಕಂಥ ಪಾಠದಲ್ಲಿ ಬರ್ತಕ್ಕಂಥ ಒನ್ ಮಾರ್ಕ್ ಕ್ವಶನ್. ವಿದ್ಯುತ್ ಶಕ್ತಿ ಮತ್ತು ಕಾಂತತ್ವ ಪರಸ್ಪರ ಸಂಬಂಧವುಳ್ಳವಾಗಿದೆ ಎಂದು ಹೇಗೆ ಹೇಳ್ತೀರಿ? ವಾಹಕ ತಂತಿಯಲ್ಲಿ ವಿದ್ಯುತ್ ಪ್ರವಹಿಸುವಾಗ ಅದು ಕಾಂತೀಯ ಪರಿಣಾಮವನ್ನು ಉಂಟು ಮಾಡ್ತದೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ? ಏಕೆಂದರೆ ಛೇದಿಸೋ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಚಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಸಾಧ್ಯವಿಲ್ಲ. ಮುಂದಿನ ಪ್ರಶ್ನೆ, ನೇರ ವಾಹಕದ ಸುತ್ತ ಕಾಂತೀಯ ಬಲರೇಖೆಗಳನ್ನು ಗುರುತಿಸುವ ನಿಯಮ ಯಾವುದು? ಬಲಗೈ ಹೆಬ್ಬೆರಳಿನ ನಿಯಮ.
ವಿದ್ಯುತ್ ಕಾಂತೀಯ ಪರಿಣಾಮ ಅವಲಂಬಿಸಿದ ಅಂಶಗಳನ್ನು ಬರೀರಿ. ವಿದ್ಯುತ್ ಪ್ರವಾಹದಿಂದ ಉಂಟಾದ ಕಾಂತಕ್ಷೇತ್ರ, ವಿದ್ಯುತ್ ಪ್ರವಾಹ ಮತ್ತು ವಾಹಕದ ಸುರುಳಿಯ ಸಂಖ್ಯೆ. ಇನ್ನು ವಾಹಕದ ಸುರುಳಿಯ ಸಂಖ್ಯೆ ಹತ್ತು ಪಟ್ಟು ಹೆಚ್ಚಿಸಿದರೆ ಕಾಂತಕ್ಷೇತ್ರ ಎಷ್ಟು ಪಟ್ಟು ಹೆಚ್ಚಾಗ್ತದೆ? ಅದು ಕೂಡ ಹತ್ತು ಪಟ್ಟನೇ ಹೆಚ್ಚಾಗ್ತದೆ. ಲಾಸ್ಟ್ ಪಾಠ ನಮ್ಮ ಪರಿಸರ. ಆಹಾರ ಸರಪಳಿ ಎಂದರೆ ಏನು? ಆಹಾರಕ್ಕಾಗಿ ಒಂದನ್ನೊಂದು ಅವಲಂಬಿಸಿರುವ ಜೀವಿಗಳ ಸರಪಳಿ. ಆಹಾರ ಸರಪಳಿಗೆ ಉದಾಹರಣೆ ಕೊಡಿ. ಹುಲ್ಲು, ಮಿಡತೆ, ಕಪ್ಪೆ, ಹಾವು, ಹದ್ದು. ಆಹಾರ ಜಾಲ ಅಂದರೆ ಏನು? ಆಹಾರ ಸರಪಳಿಗಳ ನಡುವೆ ಇರುವ ಅಂತರ್ ಸಂಬಂಧವನ್ನು ಆಹಾರ ಜಾಲ ಅಂತ ಕರಿತೀವಿ. ಜೈವಿಕ ಸಂವರ್ಧನೆ ಅಂದ್ರೇನು? ಆಹಾರ ಸರಪಳಿಯಲ್ಲಿ ಒಂದು ಪೋಷಣಾ ಸ್ತರದಿಂದ ಇನ್ನೊಂದು ಪೋಷಣಾ ಸ್ತರಕ್ಕೆ ಹೋದಾಗ ವಿಷಕಾರಿ ರಾಸಾಯನಿಕ ವಸ್ತುವಿನ ಸಾಂದ್ರತೆ ಹೆಚ್ಚುತ್ತದೆ. ಶಕ್ತಿ ಶೇಕಡ ಹತ್ತರ ನಿಯಮ ನಿರೂಪಿಸಿರಿ. ವೆರಿ ಇಂಪಾರ್ಟೆಂಟ್, ನಾಳೆ ಬಂದರೆ ಬರ್ಬೋದು. ಆಹಾರ ಸರಪಳಿಯಲ್ಲಿ ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಶಕ್ತಿ ಶೇಕಡ ಹತ್ತರಷ್ಟು ಏಕಮುಖ.